ಅಂತದ್ದಾದ್ರೆ ಸರ್ಕಾರದ ಕಾನೂನು ಸುವ್ಯವಸ್ಥೆ, ಲಾ ಆ್ಯಂಡ್ ಆರ್ಡರ್ ಇವತ್ತು ಎಲ್ಲಿಗೆ ಬಂದು ನಿಂತಿದೆ ಅಂತಕ್ಕಂಥ ಪ್ರಶ್ನೆ ಇವತ್ತು ಜನಸಾಮಾನ್ಯರು ಕೇಳ್ತಾ ಇದ್ದಾರೆ. ಇದಕ್ಕೆ ಉತ್ತರ ಸರ್ಕಾರನೇ ಕೊಡಬೇಕು.
ಸರ್, ಶಾಂತಿ ಸಭೆ ಆಯಿತು, ಆದರೂ ಒಂದಷ್ಟು ಜನ ಭಯದಲ್ಲಿ ಯುವಕರುಗಳು ಊರು ಬಿಟ್ಟಿದ್ದಾರೆ. ಈ ಯುವಕನು ಕೂಡ ಊರು ಬಿಟ್ಟಿದ್ದ ಆ ಸಂದರ್ಭದಲ್ಲಿ ಈ ಘಟನೆ ಆಯಿತು. ಎಲ್ಲೊಂದು ಕಡೆ ಆ ಶಾಂತಿ ನೆಲೆಸುವಂಥ ವಿಚಾರದಲ್ಲಿ ಸರ್ಕಾರ ವೈಫಲ್ಯ ಅನುಭವಿಸ್ತಿದೆ ಅಂತ.
ಅಲ್ಲ, ಇದು ಸ್ಪಷ್ಟ. ನಾನು ಈಗ ತಾನೇ ಮಾತನಾಡ್ಬೇಕಾದ್ರೆ ಹೇಳಿದ್ನಲ್ಲ, ಇದು ಬಹಳ ಸ್ಪಷ್ಟ. ಏನು ಶಾಂತಿ ಸಭೆ ಹೆಸರಲ್ಲಿ ಶಾಂತಿಯುತವಾದಂಥ ವಾತಾವರಣನ ಕಲ್ಪಿಸ್ಬೇಕಾಗಿರ್ತಕ್ಕಂಥ ಜಿಲ್ಲಾಡಳಿತ ಸುಮ್ಮನೆ ಕಾಟಾಚಾರದ ಈ ಶಾಂತಿ ಸಭೆನ ಶಾಂತಿ ನೆಲೆಸ್ಬೇಕಲ್ವ ಊರಿನಲ್ಲಿ, ಅದಕ್ಕೆ ತಾನೇ ನೀವು ಶಾಂತಿ ಸಭೆ ಕರೆದಿರೋದು. ಬಟ್ ಅಂತಿಮವಾಗಿ ನೀವು ಕೊಟ್ಟಿರೋದೇನು ಜನಗಳಿಗೆ?
ಸರ್, ಇವತ್ತು ಸ್ನೇಹಿತನ ಅಂತ್ಯ ಸಂಸ್ಕಾರಕ್ಕೆ ಬರೋಕ್ಕಾಗದಂತ ಪರಿಸ್ಥಿತಿಲಿ ಗ್ರಾಮಸ್ಥರು ಯುವಕರು ಇದ್ರಲ್ಲ ಸರ್,
ಒಂದಷ್ಟು ಜನ ಯುವಕರಿದ್ದಾರೆ ಸರ್, ಗ್ರಾಮ
ಅಂದರೆ ಬಂಧನದ
ಇವತ್ತು ಯಾರು ಬಂದಿಲ್ಲ.
ತೊರೆದವರು.
ಭೀತಿಯಲ್ಲಿ.
ನೋಡಿ, ಇವತ್ತು ಈ ಘಟನೆಯಲ್ಲಿ ಸಾಕಷ್ಟು ಜನ ಇವತ್ತು ಕಸ್ಟಡಿಗೆ ಅಂತ ತಗೊಂಡಿದ್ದಾರೆ. ನಾನು ಈಗ ತಾನೇ ಪ್ರಾರಂಭಿಕವಾಗಿ ನಿಮ್ಗೆ ಹೇಳಿದ್ದೇನೆ, ಇವತ್ತು ಕೋರ್ಟ್ ಇದೆ, ಕಾನೂನಿದೆ, ಜೊತೆಯಲ್ಲಿ ವಕೀಲರುಗಳಿದ್ದಾರೆ. ಅವ್ರ ಪರವಾಗಿ ನಿಂತು ಊರಿನ ಜನತೆಗೆ ಪ್ರಾಮಾಣಿಕವಾಗಿ ಅವರ ಕಷ್ಟ ಸುಖದಲ್ಲಿ ಭಾಗಿಯಾಗ್ತಕ್ಕಂಥ ಕೆಲಸ ನಾವು ಮಾಡ್ತೇವೆ. ಆದರೆ ಒಂದು ನೀವು ಹೇಳ್ದಂಗೆ ಅವರ ಸ್ನೇಹಿತನ ಇವತ್ತೇನು ಕಳ್ಕೊಂಡಿದ್ದಾರೆ, ಇವತ್ತು ಅವ್ರ ತಂದೆಯವ್ರನ್ನ ಈ ಒಂದು ಕಾರ್ಯಕ್ಕೆ ಇವತ್ತು ಬಿಟ್ಟಿದ್ದಾರೆ. ಪುಣ್ಯಾತ್ಮರು, ಕೊನೆ ಪಕ್ಷ ಅವ್ರ ತಂದೆನಾದರೂ ಬಿಟ್ಟಿದ್ದಾರೆ ಇವತ್ತು ಈ ಒಂದು ಕಾರ್ಯದಲ್ಲಿ ಭಾಗಿಯಾಗಲಿಕ್ಕೆ.
ಓಕೆ.
ರೈಟ್.